ನಾನು ಮಧ್ಯಾಹ್ನದ ಮೂರುವರೆ ಅಟ್ಟೆ ಕಟ್ತೇನೆ.
ಇದನ್ನ ಕಲ್ತದ್ದು
ಹೀಗೆ ಇಲ್ಲೇ ನಾನೇ ಕಲ್ತದ್ದು.
ಹೌದಾ?
ಇವರು ಇದ್ರ ನಾವು ಉಜಿರೆಗೆ ಬಸ್ಸಲ್ಲಿ ಹಾಕುದು ಬೆಲಾಲಿಂದ.
ಹಾ
ಬಸ್ ಅವರಿಗೆ ಇಪ್ಪತ್ತು ರೂಪಾಯಿ ಕೊಡಬೇಕು, ಇಲ್ಲಾಂದ್ರೆ ಆರಿಕೋಡಿ ದೇವಸ್ಥಾನದಲ್ಲಿ ಕೊಟ್ಟರೆ ಅಲ್ಲಿ ಗಾಡಿ ಇರ್ತದೆ.
ಹಾ ಆತ
ಇಪ್ಪುಂಡು ಅವು ನೂಲ್ಡ್ ಕಟ್ಟುನಂಡ ದೇವಸ್ಥಾನಗ್ ಪೋಪುಜಿ, ಬಾರೆದ ಬಲ್ಲುಡು ಕಟ್ಟೊಡು.
ಹಾ ಆತಾ
ಹ್ಮ್.
ರೇಟ್ ಮಳೆಗಾಲದಲ್ಲಿ ಕ ಜಾಸ್ತಿ ಆಗ್ತದೆ ರೇಟು.
ಹಾ
ಈಗ ಮಲ್ಲಿಗೆ ಜಾಸ್ತಿ ಆದರೆ ರೇಟ್ ಕಮ್ಮಿ ಆಗ್ತದೆ. ಗೊಬ್ಬರ ಹಾಕುದು ಸುಫಲ ಮತ್ತು ಇದು ಸಂಪೂರ್ಣ ಅಂತ, ಅದೆರಡನ್ನು ಹಾಕ್ತೇನೆ.
ಸಂಪೂರ್ಣ ಅಂದ್ರೆ ಸಾವಯವ ಅದು.
ಸಾವಯವ.
ಹಾ Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ನಮ್ಮ ಗ್ರಾಮದ ಪಕ್ಕದ ಬೆಳಾಲ್ ಗ್ರಾಮದ ಕೊಲ್ಪಾಡಿಯ ಭಾಸ್ಕರ್ ಗೌಡರ ತೋಟದಲ್ಲಿದ್ದೇನೆ. ತುಂಬ ಬಾರಿ ನಾನು ಚಾನಲ್ ಮಾಡಿದಲ್ಲಿಂದ ಇವತ್ತಿನವರೆಗೆ ತುಂಬ ಜನರು ಜನರಲ್ ಆಗಿ ಒಂದು ಕಮೆಂಟ್ ಹಾಕುವಂಥದ್ದು, ಮಲ್ಲಿಗೆ ಕೃಷಿಯ ಬಗ್ಗೆ ನೀವು ವಿಡಿಯೋ ಮಾಡಿ ಅಂತೇಳಿ, ಮಲ್ಲಿಗೆ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳಿಸ್ಬೇಕು ಅಂತೇಳಿ ನಾನು ಇಲ್ಲಿಗೆ ಬಂದಿದ್ದೇನೆ. ಇವರು ಮಲ್ಲಿಗೆ ಕೃಷಿಕರು, ತುಂಬ ದೊಡ್ಡ ಪ್ರಮಾಣದಲ್ಲಿ ಮಲ್ಲಿಗೆ ಕೃಷಿಯನ್ನು ಮಾಡ್ತಾರೆ. ಮಲ್ಲಿಗೆಯಲ್ಲಿ ಬೇರೆ ಬೇರೆ ರೀತಿಯ ಮಲ್ಲಿಗೆ ಕೃಷಿಯ ಬಗ್ಗೆ ವಿಚಾರಗಳಿದೆ, ಅದೆಲ್ಲವನ್ನು ತಿಳಿಸುವಂತ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಭಾಸ್ಕರಣ್ಣ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಅದು ಚೆನ್ನಾಗಿದ್ದೇನೆ.
ನೀವು ಎಷ್ಟು ವರ್ಷದಿಂದ ಮಲ್ಲಿಗೆ ಕೃಷಿಯನ್ನು ಮಾಡ್ತಾ ಇದ್ದೀರಿ?
ನಾನು ಎರಡು ಸಾವಿರದ ಹತ್ತೊಂಬತ್ತರಿಂದ ಮಾಡ್ತಿದ್ದೇನೆ. ಕೊರೋನಾದಿಂದ ಕೊರೋನಾದಲ್ಲಿ ಟೂರಿಸ್ಟಲ್ಲಿ ಇದ್ದೆ.
ಹಾ ಹಾ ಹಾ
ನಮ್ಮ ಎರಡು ಬಸ್ ಇತ್ತು, ಎರಡು ಟೆಂಪೋ ಟ್ರಾವೆಲ್ ಇತ್ತು, ಅದೆಲ್ಲ ಕೊಟ್ಟು ಈ ಕೃಷಿ ಮಾಡೋದು ಇಲ್ಲಿ ಮಲ್ಲಿಗೆ.
ಹಾ ಈಗ ಹೇಗೆ ಅನುಭವ ನಿಮ್ದೊಂದು ಐದು ವರ್ಷದ್ದು?
ತೊಂದರೆ ಇಲ್ಲ.
ಹಾ, ಎಷ್ಟು ಗಿಡ ಹಾಕಿದಿರಿ?
ಒಟ್ಟಿಗೆ ನೂರ ಎಪ್ಪತ್ತು ಗಿಡ ಉಂಟು ಇಲ್ಲಿ ಮತ್ತು ಅಲ್ಲಿ ಅಂಗಡಿ ಹತ್ರ.
ಹಾ ಮೊದಲು ಹಾಕ್ಬೇಕಾದ್ರೆ ಎಷ್ಟು ಹಾಕಿದಿರಿ?
ಫಸ್ಟಿಗೆ ಇಲ್ಲಿ ಎಪ್ಪತ್ತು ಹಾಕಿದ್ದು, ಮತ್ತೆ ಅಲ್ಲಿಗೆ ಚೇಂಜ್ ಮಾಡಿದ್ದು.
ಹಾ ಮಲ್ಲಿಗೆ ಕೃಷಿಯಲ್ಲಿ ತುಂಬಾ ಜನರು ಕೇಳುವಂತ ಪ್ರಶ್ನೆ, ಅದಕ್ಕೆ ಯಾವ ರೀತಿಯ ಗೊಬ್ಬರ ಅದನ್ನು ಮೇಂಟೈನ್ ಮಾಡೋದು ಹೇಗೆ ಅಂತ ಹೇಳಿ.
ಹಾಂ ಹಾಂ ನಾನೀಗ ಗೊಬ್ಬರ ಹಾಕೋದು ಸುಫಲ ಮತ್ತು ಇದು ಸಂಪೂರ್ಣ ಅಂತ, ಅದೆರಡನ್ನು ಹಾಕ್ತೇನೆ.
ನೀವು ಹೇಗೆ ಮಾಡ್ತಾ ಇದ್ದೀರಿ? ಹಾ ಸಂಪೂರ್ಣ ಅಂದ್ರೆ ಸಾವಯವ ಅದು.
ಸಾವಯವ.
ಹಾ
ಸುಫಲ ಅಂದರೆ ಅದು ಇದು ಮುಗ್ಗೆ ಬರಲಿಕ್ಕೆ,
ಹಾ ಮೊಗ್ಗೆ ಮೊಗ್ಗು ಬರಲಿಕ್ಕೆ ಹಾ ಎಷ್ಟೆಷ್ಟು ಹಾಕ್ಬೇಕಾಗ್ತದೆ ಪ್ರಮಾಣ?
ಮುಗ್ಗು ಬರಲಿಕ್ಕೆ ನಾವೊಂದು ಅರ್ಧ ಅರ್ಧ ಕೆ ಜಿ ಹಾಕ್ತೇವೆ ಎರಡು ಎರಡು ತಿಂಗಳಿಗೆ ಒಮ್ಮೆ.
ಎಷ್ಟು ಟೈಮ್? ಎರಡು ತಿಂಗಳಿಗೆ ಒಂದ್ಸಲ?
ಹ್ಞೂ, ವಾರ ವಾರ ಇಲ್ಲ, ಸಂಪೂರ್ಣ ಒಟ್ಟಿಗೆ ಮಿಕ್ಸ್ ಮಾಡಿ ಹಾಕುದು.
ಹಾ ವಾರ ವಾರ ಹಾಕ್ಲಿಕ್ಕಿಲ್ವಾ? ಬೇರೆ ಹಟ್ಟಿ ಗೊಬ್ಬರ, ಜೀವಾಮೃತ ಇಂಥದ್ದೇನು ಹಾಕುದಿಲ್ವಾ?
ಹಟ್ಟಿ ಗೊಬ್ಬರ ಹಾಕುದಿಲ್ಲ,
ಹಾ ಹಾ ಹಾಕದೆ ಆಗ್ತದೆ,
ಆಗ್ತದೆ ಹಾಕ್ಬೋದು, ಹಾಕ್ತಾರೆ ಹೌದು, ಅದಕ್ಕೆ ಮಣ್ಣು ಹಾಕ್ಬೇಕು ಮಾತ್ರ. ಹಾಕಿದರೆ ಸೆಗಣಿ ನೀರನ್ನು ಹಾಕುದಿಲ್ಲ.
ಏನು ಹಾಕೋದಿಲ್ಲ.
ಹ್ಮ್.
ಮಲ್ಲಿಗೆಯ ರೇಟ್ಗಳು ಮಾರ್ಕೆಟ್ ಎಲ್ಲ ಅಸ್ಥಿರವಾಗಿರ್ತದೆ, ನಿಮಗೆ ಹೇಗೆ ಆಗ್ತದೆ ಇದೆಲ್ಲ?
ಹೌದು, ನಮಗೆ ಅಂದರೆ ರೇಟು ಮಳೆಗಾಲದಲ್ಲಿ ಕ ಜಾಸ್ತಿ ಆಗ್ತದೆ ರೇಟು.
ಹಾ
ಈಗ ಮಲ್ಲಿಗೆ ಜಾಸ್ತಿ ಆದರೆ ರೇಟ್ ಕಮ್ಮಿ ಆಗ್ತದೆ. ಈಗ ನಿನ್ನೆ ಐನೂರ ನಾನು ಐನೂರು ನಾಲ್ಕುನೂರ ಎಪ್ಪತ್ತಿತ್ತು, ನಾಲ್ಕುನೂರ ಎಪ್ಪತ್ತು ಅಟ್ಟಿಗೆ.
ನಾಲ್ಕುನೂರ ಎಪ್ಪತ್ತು ನಾಲ್ಕುನೂರ ಎಪ್ಪತ್ತು ಅಂದರೆ ಒಂದು ಅಟ್ಟೆಗ? ಹಾ
ಮತ್ತು ಮೊನ್ನೆ ಐನೂರ ಮೂವತ್ತಿತ್ತು, ಅದಕ್ಕಿಂತ ಮುಂಚೆ ಏಳ್ನೂರ ಮೂವತ್ತಿತ್ತು.
ಹಾ ಇದ್ರದ್ದು ಕೆಲಸವೂ ಕೂಡ ಒಂದು ಹೈನುಗಾರಿಕೆ ಇದ್ದಾಗೆ, ಅಂದ್ರೆ ಪ್ರತಿದಿನ ನೀವು ಮನೆಯಲ್ಲಿ ಇರಬೇಕು, ಮತ್ತೆ ರಾತ್ರಿ ಹಗಲು ಅಂತ ಇಲ್ಲದೆ ಕೆಲಸ ಮಾಡಬೇಕು.
ಹೌದು. ಹ್ಞೂ, ಹೌದು.
ಎಷ್ಟೊತ್ತಿಗೆ ಇದರ ಕೆಲಸ ಶುರು ಮಾಡ್ತೀರಿ?
ನಾವು ಎರಡೂವರೆಗೆ ಹೇಳ್ತೇವೆ, ಅಂದರೆ ಏಳು ಗಂಟೆಗೆ ಅಂಗಡಿ ಓಪನ್ ಇಲ್ಲಿ ಹೋಗ್ಲಿಕ್ಕೆ ಉಂಟು, ಏಳು ಗಂಟೆಗೆ ಹಾಗೆ ಕೊಯ್ದು ಹೋಗ್ಬೇಕು, ಲೈಟ್ ಹಾಕೊಂಡು ಹೋಗ್ಬೇಕು.
ಹಾ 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 ಲೈಟ್ ಹಾಕಿಕೊಂಡು ಕೊಯ್ಯುವಂಥದ್ದು ಎಷ್ಟು ಗಂಟೆಗೆ ಮುಗೀತದೆ?
ಹೌದು.
ಮುಗಿದು ಮ- ಅದು ಸಂಜೆ ಮತ್ತೆ ಪುನಃ ಇದು ಮಾಡ್ತೇವೆ.
ಹಾ
ಇದು ಬೆಳಿಗ್ಗಿಂದ ಹತ್ತು ಗಂಟೆ ಮುಗಿದ್ರೆ ಬೆಳಿಗ್ಗೆ ಮತ್ತೆ ಸಂಜೆ ಇದು ಉಳ್ದು ಉಂಟಲ್ಲ, ಇದು ಇದು ಅರಳಿದ ಹೂ ಉಂಟು ನೋಡಿ, ಅದನ್ನು ತೆಗೆ ತೆಗೆದಿದ್ರೆ ಆಗುದಿಲ್ಲ, ಅದು ಹುಳ ಬರ್ತದೆ ಅದರಲ್ಲಿ
ಹಾ ಹಾ ಹಾ. ಈಗ ಇದನ್ನು ಕೊಯ್ಯುವಂಥದ್ದೇ ದೊಡ್ಡ ಕೆಲಸ ಇರುವಂಥದ್ದು, ಮತ್ತೆ ಕಟ್ಟುವಂಥದ್ದು.
ಕಟ್ಟುವಂಥದ್ದು.
ನಿಮಗೆ ಹೇಗಿದೆ ಸಪೋರ್ಟು? ಯಾರೆಲ್ಲ ಇದ್ದೀರಿ?
ಸಪೋರ್ಟ್ ತೊಂದರೆ ಇಲ್ಲ, ಮೂ- ಮೂರು ಜನ ಬರ್ತಾರೆ ಇದು ಕೊಯ್ಲಿಕ್ಕೆ, ಕಟ್ಟಲಿಕ್ಕೆ ನಾನು ಸಹ ಕಟ್ತೇನೆ ಹಾಗೆ.
ಹಾ, ಕೊಯ್ಲಿಕ್ಕೆ. ಹಾ, ಕಟ್ ಹಾ, ನೀವು ಕಲ್ತಿದ್ದೀರಿ ಕಟ್ಟಲಿಕ್ಕೆ.
ಹಾ,
ಇಲ್ಲ ಇಲ್ಲ, ನೀವು ಇಷ್ಟು ಇಂಟೀರಿಯರ್ ಪ್ಲೇಸ್, ಈಗ ಉಜಿರೆಯಿಂದ ಸುಮಾರು ಹದಿನೈದು ಕಿಲೋಮೀಟರ್ ಆಗ್ಬೋದೇನು ಇಲ್ಲಿಗೆ?
ಇಲ್ಲಿಗೆ ಹದಿನಾಲ್ಕು ಕಿಲೋಮೀಟ್ರು.
ಹದಿನಾಲ್ಕು ಕಿಲೋಮೀಟರ್ ಆಗ್ತದೆ.
ಹ್ಞೂ,
ಇಷ್ಟು ದೂರದಿಂದ ಹೇಗೆ ಇದನ್ನು ಮಾರ್ಕೆಟ್ ಮಾಡ್ತೀರಿ?
ನಾವು ಉಜಿರೆಗೆ ಬಸ್ಸಲ್ಲಿ ಹಾಕುದು ಬೆಲಾಲಿಂದ.
ಹಾ
ಬಸ್ ಅವರಿಗೆ ಇಪ್- ಇಪ್ಪತ್ತು ರೂಪಾಯಿ ಕೊಡಬೇಕು, ಇಲ್ಲಾಂದ್ರೆ ಆರಿಕೋಡಿ ದೇವಸ್ಥಾನದಲ್ಲಿ ಕೊಟ್ಟರೆ ಅಲ್ಲಿ ಗಾಡಿ ಇರ್ತದೆ, ಅವರು ಕೊಂಡೋಗ್ತಾರೆ.
ಹಾ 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 ಆರಿಕೋಡಿ ದೇವಸ್ಥಾನಕ್ಕೆ ಹೋಗ್ತದಾ?
ಆ, ಅಲ್ಲಿಗೆ ಹೋಗ್ತದೆ, ಬರ್ತದೆ.
ಹಾ, ಅಲ್ಲಿಗೆ ಪೂಜೆಗೆ ಉಪಯೋಗಿಸ್ತಾರೆ ನಿಮ್ದು.
ಹೌದು.
ಯಾವುದೇ ಕೃಷಿಯಲ್ಲಿ ಒಂದು ಗೊಬ್ಬರ, ಇನ್ನೊಂದು ರೋಗ, ಅದೆರಡನ್ನು ಗೆದ್ರೆ ಗೆದ್ದಾಗಿ.
ಹಾಂ, ಹೌದು, ರೋಗ ಗೆದ್ದಾಗೆ.
ನೀವು ಗೊಬ್ಬರ ಹೇಳಿದ್ರಿ ನೀವು ಸುಫಲ ಎಲ್ಲ ಇಂಥದ್ದೆಲ್ಲ ಆಗ್ತವೆ ಅಂತ ಹೇಳಿ.
ಮತ್ತೆ ಹೌದು. ಹ್ಞೂ,
ರೋಗಕ್ಕೆ ಏನ್ ರೋಗ ಬರ್ತದೆ, ಏನ್ ಹಾಕ್ತೀರಿ ಅದಕ್ಕೆ?
ನಾನು ನೀಟ್ರೋನ್ ಮತ್ತು ಪೆಗಸಸ್ ಅಂತ ಉಂಟು, ಮಾರ್ಕೆಟಲ್ಲಿ ಸಿಗ್ತದೆ, ಅದನ್ನು ಹಾಕ್ತೇವೆ, ಸ್ಪ್ರೇ ಮಾಡೋದು, ಕಂಟ್ರೋಲ್ ಬರ್ತದೆ.
ಹಾ, ಕಂಟ್ರೋಲ್ ಬರ್ತದಾ?
ಅದು ಇಲ್ಲ ಇವತ್ತು ಮಾಡಿದರೆ ಅದು ನಾಳೆನೇ ಮುಗ್ಗು ಇದು ರಿಸಲ್ಟ್ ಕೊಡ್ತದೆ.
ಹಾ, ಎಷ್ಟು ಟೈಮಿಗೆ ಒಂದ್ಸಲ?
ಅದು ಮಧ್ಯ ಅದು ಹದಿನೈದು ದಿವಸಕ್ಕೊಮ್ಮೆ ಹಾಕ್ಲೇಬೇಕು.
ಹದಿನೈದು ದಿವಸ ಒಂದು ಸ್ಪ್ರೇ ಮಾಡಬೇಕು.
ಹ್ಞೂ,
ಏನ್ ರೋಗ ಬರ್ತದೆ ತೋರಿಸ್ಬೋದು? ಇದರಲ್ಲಿ ಏನಾದ್ರು ಇದೆಯಾ?
ಇದರಲ್ಲಿ ಇಲ್ಲ, ಇದು ಮೊನ್ನೆ ಎಲ್ಲ ಇದು ಇದು ಈಗ ಇದು ಉಂಟು, ಕ್ಲೀನ್ ಉಂಟು, ಕ್ಲೀನ್ ಇದೆ.
ಇದರಲ್ಲಿ ಇಲ್ಲ. ಹಾ, ಈಗೆಲ್ಲ ಕ್ಲೀನ್ ಇದೆ
ಮತ್ತೆ ಮಳೆಗಾಲದಲ್ಲಿ ನೀರು ನೀರು ನಿಲ್ಲಿಕ್ಕೆ ಬಿಟ್ಟು ಬಿಡಬಾರ್ದು ಬುಡದಲ್ಲಿ.
ಬುಡದಲ್ಲಿ.
ಬುಡದಲ್ಲಿ ಅಂದ್ರೆ ಇದು ಒರತೆ ಬರ್ತದಲ್ಲ, ಆ ಒರತೆ ಬಂದ್ರೆ ಅದು ಇ- ಇದಾಗ್ತದೆ, ಸತ್ತೋಗ್ತದೆ.
ಹೌದು, ಸತ್ತೋಗ್ತದೆ. ಹಾ, ಅದಕ್ಕೆ ಏನ್ ಮಾಡ್ತೀರಿ ನೀವು? ಟ್ರಂಚ್ ಕೊಡ್ತೀರಾ, ಕಣಿ ಕೊಡ್ತೀರಾ?
ಅದಕ್ಕೆ ಕಣಿ ಕೊಡಬೇಕು. ಇದರಲ್ಲಿ ಮುಖ್ಯವಾಗಿ ಇದನ್ನು ಕಟ್ ಮಾಡಬೇಕು. ಹೀಗೆ ಕಟ್ ಮಾಡಿದರೆ ಇದು ಇದು ಕೊಡ್ತದೆ ನೋಡಿ, ಹೀಗೆ ಇದರಲ್ಲಿ ಮುಗ್ಗು ಬರ್ತದೆ ನೋಡಿ, ಇದು ಹಾಗೆ ವೇಸ್ಟ್ ಅದು.
ಹಾ ಹಾ, ಇದು ಅದೇನದು ಉದ್ದ ಬರೋದು? ವೇಸ್ಟ್ ಬಿಟ್ ಅದನ್ನು ಕಟ್ ಮಾಡಿದ್ರೆ ಮಾತ್ರ ಮುಗ್ಗಾಗೋದು.
ಹ್ಮ್, ಅದರಲ್ಲಿ ಮುಗ್ಗು ಆಗುದಿಲ್ಲ. ಹೌದು, ನಾವು ಹೂ ಕೊಯ್ಯುವಾಗನೇ ನೋಡಿಕೊಂಡು ಕಟ್ ಮಾಡಬೇಕು.
ನೋಡಿ, ಈ ರೀತಿ ಕೃಷಿ ಮಾಡೋದು ಅಂತ ಹೇಳಿದ್ರೆ ಅದಕ್ಕೆ ಬ್ಯಾಕ್ ಬೋನ್ ಆಗಿ ಅದರೊಟ್ಟಿಗೆ ನೆಡುವಂತ ಕೆಲಸಗಳೆಲ್ಲ ಮಾಡ್ತಾರೆ. ನಮ್ಮ ಜೊತೆ ಸುಂದರನ್ ಇದ್ದಾರೆ. ಸುಂದರ, ನಮಸ್ಕಾರ.
ನಮಸ್ತೆ.
ಎಂಚೊಲ್ಲರು ಏನ್ ಸಮಯ ದಿಂಚಿ ಕೊಯ್ಯೊಂದುಲ್ಲರು?
ಹುಷಾರ್ಲೆ ತೊಂದರೆ ಇಜ್ಜಿ. ಓ ಎಂಕಲ ಒಂಜಿ ತಿಂಗಳು ಒಂಜಿ ಕೊಯ್ಯೊಂದುಲ್ಲ.
ಒಂಜಿ ತಿಂಗಳು ದಿಂಚಿ ಎಂಚಾಪುಂಡು?
ತೊಂದರೆ ಇಜ್ಜಿ.
ಏತೊರ್ದು ಬರ್ಪಾರ ಬಲ್ಬುಗು?
ಬೊಲ್ಪುಗು ಐನ್ ಗಂಟೆಗೆ ಬರ್ಪುಜಿ.
ಒಂಜಿ ದಿನಟ್ ಏತು ಕೊಯ್ಯರ ಆಪುಂಡು?
ನಾತ್ ಪೂ ಕೊಯ್ಪು.
ಬೇತೆ ದಾದ ಬೇಲ ಅಂತುಲ್ಲ ಇದು?
ಬೇತೆ ಬೇತೆ ಕೂಲಿ ಪೋಡತ ಎಂಕಲೆಗ್ ದೇವಸ್ಥಾನಗ್ ಆರಿಗಡಿಗ್ ಪೋಡು.
ಹಾ, ಆರಿಗೋಡಿಡ್ಲ ಬೇಲ ಅನ್ಪಾರಿ.
ಅಲ್ಲ ಉಂಟು.
ಹಾ ಹಾ, ಆರಿಗೋಡಿದ ಬರೀಟೆ ಇರ್ನಿಲ್ಲ.
ಅಲ್ಪನೆ ಎದುರು ಬೇರೆ ಗೊತ್ತುಂಡು.
ಆ ಸುಂದರಣ್ಣ, ಒಂಜಿ ಸೋಕು ಬೇಲ ಅಂತುಲ್ಲಾರ ದೇವರ ಮೇಲೆ.
ಅಂದ್
ಮಲ್ಲಿಗೆದ ಬೇಲೆ ಬೇಡ, ದೇವರ ಮೇಲೆ. ದಯಮಾಡಿ ನಿಗ್ಲು ಕೊಯ್ಯಿನ ಮಲ್ಲಿಗೆ
ದೇವಸ್ಥಾನಗ್ ಪೋಪುನ ಉಂದು ದೇವಸ್ಥಾನ ಪೋಪು ಅಂದ್
ಪ್ರತಿ ದೇವಸ್ಥಾನದಲ್ಲಿ ಪೋಪುಂಡು. ಆ ದೇವರನ ಆಶೀರ್ವಾದ ಪೂರಾಕಲೊಟ್ಟಿಗೆ ನಿಗ್ಲೆಗಳು ಒಂಜಿಪ್ಪುಂಡು.
ಇಪ್ಪುಂಡು.
ಆತ.
ಅವು ನೂಲ್ಡು ಕಟ್ಟುನಂಡ ದೇವಸ್ಥಾನಗ್ ಪೋಪುಜಿ.
ಹಾ, ಆತಾ.
ಬಾರೆದ ಬಲ್ಲುಡು ಕಟ್ಟೋಡು. ಹ್ಮ್.
ಇಲ್ಲಿ ಇಲ್ಲದಿದ್ರೆ ನಾವು ಬೇರೆ ಎಲ್ಲ ತರ್ತೇವೆ. ಮೊನ್ನೆ ಎರಡು ಪಿಕಪ್ ತಂದಿದ್ದೇವೆ.
ಹಾ, ಏನದು?
ಅದು ಬಾಳೆ ಹಗ್ಗ, ಬಾಳೆ ಹಗ್ಗ
ಬಾಳೆ ಹಗ್ಗ. ನಿಮ್ಗೆ ಎಷ್ಟು ಬೇಕಾಗ್ತದೆ?
ನಮಗೆ ತುಂಬ ಬೇಕು ಸರ್. ಇನ್ನು ಎರಡು ಪಿಕಪ್ ತರ್ಲಿಕ್ಕೆ ಉಂಟು.
ಹೌದಾ?
ಆ, ಮಳೆಗಾಲದಲ್ಲಿ ಸ್ಟಾಕ್ ಮಾಡಿ, ಆ, ಆ, ಬೇಸಿಗೆಗಾಲದಲ್ಲಿ ಸ್ಟಾಕ್ ಮಾಡಬೇಕು. ಮಳೆಗಾಲ ಕಪ್ಪು ಬರ್ಲಿಕ್ಕೆ ಬಾರ್ದು ನೋಡಿ.
ಹಾ
ಆ ಕಪ್ಪು ಬಂದ್ರೆ ಅದಕ್ಕೆ ಮಾರ್ಕೆಟಿಂಗ್ ಅಲ್ಲಿ ಅವರು ಇದು ಮಾಡ್ತಾರೆ.
ಹಾ, ಬಿಳಿಯೇ ಇರಬೇಕು.
ಬಿಳಿ ಇರಬೇಕು ನೋಡಿ, ಹೀಗೆ ಬರಬೇಕು.
ಹಾ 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 ಹಾ. ಈಗ ನೀವು ಇಷ್ಟು ಕಷ್ಟಪಟ್ಟು ಇದನ್ನು ರೆಡಿ ಮಾಡ್ತೀರಲ್ಲ ಹಗ್ಗವನ್ನು, ಬೇರೆ ನೂಲುಗಳೆಲ್ಲ ಸಿಗುದಿಲ್ಲ ಹೊರಗಡೆ?
ಹೌದು, ನೂಲಲ್ಲಿ ದೇವರಿಗೆ ಹಾಕುದಿಲ್ಲಲ್ಲ ಹಾಗೆ.
ಹಾ ಹಾ ಹಾ.
ದೇವರದ್ದು ಬಾಳೆದಲ್ಲೇ ಮಾಡ್ಬೇಕು, ತುಂಬಾ ಶುದ್ಧ ಪರಿಶುದ್ಧ ಆಗಿರ್ಬೇಕು ಅಲ್ವಾ?
ಬಾಲ್ಯದಲ್ಲಿ ಹಾಕಿ. ಹೌದು ಹೌದು.
ನೋಡಿ, ಇದು ಒಂದು ಕೆಲಸ ಅಂತ ಹೇಳಿದ್ರೆ ಅದರ ಎಲ್ಲ ಕೆಲಸಗಳು ಗೊತ್ತಿದ್ದಾಗ ಆಲ್ರೌಂಡರ್ಗಳಾಗಿ ಕೆಲಸ ಮಾಡ್ಲಿಕ್ಕೆ ಆಗ್ತದೆ, ಯಾರನ್ನು ಡಿಪೆಂಡ್ ಆಗ್ಬೇಕು ಅಂತಿಲ್ಲ.
ನಾನು ಮಧ್ಯಾಹ್ನದ ತನಕ ಮೂರುವರೆ ಅಟ್ಟೆ ಕಟ್ತೇನೆ.
ಹಾ, ಇದನ್ನ ಕಲ್ತದ್ದು ಹೇಗೆ?
ಹೀಗೆ ಇಲ್ಲೇ ನಾನೇ ಕಲ್ತದ್ದು, ಇವರು ಇದ್ರ ನೋಡಿಯೇ ಕಲ್ತದ್ದು.
ಹೌದಾ? ಅಲ್ವಾ, ಕಲೀಲಿಕ್ಕೆ ಆಗ್ತದೆ ಮನಸ್ಸು ಮಾಡಿದ್ರೆ ಅಲ್ವಾ?
ಆಗ್ತದೆ, ಮನಸ್ಸು ಮಾಡಬೇಕು. ಹೌದು, ಕಲಿಸ್ತದೆ.
ಬದುಕು ಎಲ್ಲವನ್ನು ಕಲಿಸ್ತದೆ ಅಲ್ಲ? ನೋಡಿ ಕಟ್ತಾ ಇದ್ದಾರೆ ನೋಡಿ. ಕೃಷಿಯ ಬಗ್ಗೆ ಇನ್ಫಾರ್ಮೇಶನ್ ಕೊಡುವಾಗ ಅದು ಭಾರಿ ಕಷ್ಟ, ತುಂಬಾ ಜನ ಕೊಡುದಿಲ್ಲ ಈ ರೀತಿ.
ಹ್ಮ್ ಹೌದು
ನೀವು ಆದ್ರೂ ಕೂಡ ಒಂದಷ್ಟು ಜನರಿಗೆ ಉಪಯೋಗ ಆಗ್ಲಿ ಅಂತ ಕೊಟ್ಟಿದ್ದೀರಿ.
ಹೌದು
ಇಲ್ಲಿ ಈಗ ದೊಡ್ಡ ಇಲ್ಲಿ ಲೋಕಲ್ ಜನರಿಗೆ ಗಿಡ ಎಲ್ಲಿ ಸಿಗ್ತದೆ? ಎಷ್ಟೋ ಜನ ಉಡುಪಿ ಕಡೆ ಕಾರ್ ಮಾಡಿಕೊಂಡು ಹೋಗ್ತಾರೆ.
ಹೌದು,
ಆದ್ರೆ ನೀವು ಒಳ್ಳೆ ಗಿಡಗಳನ್ನು ಜನರಿಗೆ ಸಪ್ಲೈ ಮಾಡ್ಲಿಕ್ಕೆ ನಿಮ್ಮ ಹತ್ರ ಏನೋ ಗಿಡ ಇದೆಯಾ?
ಮಾಡಿ ಕೊಡುವ, ಮಾಡ್ತೇವೆ,
ಮಾಡಿಕೊಡುವಂಥ ವ್ಯವಸ್ಥೆಗಳಿದೆ. ನೋಡಿ ಸ್ನೇಹಿತರೆ, ಏನಾದರೂ ಗಿಡಗಳು ಬೇಕಾದ್ರೆ ಇವರದ್ದು ನಂಬರ್ ನಾನು ಹಾಕಿರ್ತೇನೆ, ನೀವು ಇವರನ್ನು ಸಂಪರ್ಕ ಮಾಡಬಹುದು. ಅದರ ಜೊತೆ ಯಾವುದೇ ಮಾಹಿತಿಗಳು ಬೇಕಾದರೂ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ ವೀಕ್ಷಕರು.
ಮಾಡ್ಬೋದು. ಆಯ್ತು.
ಸುಧಾರಣೆ ಬೆಳ್ತಂಗಡಿ ಭಾಗದಲ್ಲಿ ಈ ರೀತಿ ಹೆಚ್ಚು ದೊಡ್ಡ ಪ್ರಮಾಣದಲ್ಲಿ ಮಲ್ಲಿಗೆ ಕೃಷಿ ಮಾಡುವವರು ಭಾರಿ ಕಡಿಮೆ ಅಲ್ವಾ?
ಹೌದು ಹೌದು.
ಈ ಬೆಳಲ್ ಭಾಗದಲ್ಲಿ ನೀವೇ ಇರೋದಿರ್ಬೇಕು ನೋಡಿ, ಆ ರೀತಿಯ ಒಂದು ಹಾ
ಅಲ್ಲ, ಇದನ್ನು ಉಂಟಲ್ಲ, ನಾವು ಮಕ್ಕಳು ನೋಡಿದಾಗೆ ನೋಡ್ಬೇಕು.
ಅಲ್ಲ, ಹಾ ಅದಾಗೋದು.
ಹಾ, ಮಕ್ಕಳನ್ನ ಹೇಗೆ ಸಾಕ್ತೇವೆ ಹಾಗೆ ಸಾಕಿದ್ರೆ ಮಾತ್ರ ಗಿಡ ಆಗುದು, ಇಲ್ಲದ್ರೆ ಆಗುದಿಲ್ಲ.
ಇಲ್ಲದ ಖಾಲಿ ನೆಟ್ಟರೆ ಏನು ಮಾಡ್ತದೆ, ಲೆಕ್ಕಾಚಾರ ಮಾಡ್ತಿದ್ರೆ ಮಾತ್ರ ಆಗೋದಿಲ್ಲ.
ನೆಟ್ಟ ಇಲ್ಲ, ಆಗುದಿಲ್ಲ.
ಹೇಳಲಿಕ್ಕೆ ತುಂಬಾ ಸುಲಭ.
ಹೌದು.
ಬೆಳಿಗ್ಗೆ ಎರಡೂವರೆ ಗಂಟೆಗೆ ಎದ್ದು ಕೆಲಸ ಮಾಡೋದು ಅಂತ ಹೇಳಿದ್ರೆ ಸಾಮಾನ್ಯ ಕೆಲಸ ಅಲ್ಲ. ನಿದ್ದೆ ಮಾಡ್ಲಿಕ್ಕೆ ಸಮಯ ಸಿಗ್ತದಾ?
ಇಲ್ಲ ಇಲ್ಲ, ಇದು ಈಗ ನಾಲ್ಕು ನಾಲ್ಕೂವರೆ ಆಗ್ತದೆ ಸಂಜೆ ಎಲ್ಲ ಎಲ್ಲ ಕಟ್ಟಿ ಕೊಡುವಾಗ.
ಹಾ, ಎಲ್ಲ ಮುಗಿಯುವಾಗ ಇಂಥ ಒಂದು ಅಮೂಲ್ಯವಾಗಿರುವಂಥ ಸಮಯವನ್ನು ಕೊಟ್ಟು ನಮಗೊಂದು ಮಾಹಿತಿಯನ್ನು ಕೊಟ್ಟರು ಸರ್, ನಿಮಗೆ ಧನ್ಯವಾದ.
ಹಾ, Thank you.